ಗೆಳೆಯರೇ, ಎಲ್ಲ ಶ್ರೀ ಸಾಯಿಬಾಬಾ ಭಕ್ತಾದಿಗಳಿಗೆ ಶ್ರೀ ಸಾಯಿ ಗುರು ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಕೋಟಿ ನಮಸ್ಕಾರಗಳು. ಸಾಯಿಬಾಬಾ ಎಂದಾಕ್ಷಣ ನೆನಪಾಗುವುದು ಅವರ ಪವಾಡಗಳು, ಸರಳತೆ, ನಿಜ ಜೀವನದ ಸತ್ಯತೆಗಳ ಮಹತ್ವ, ವ್ಯಂಗ್ಯ ಜೀವನಕ್ಕೆ ಮುಕ್ತಿ ನೀಡುವುದು ಹೇಗೆ, ಹೀಗೆ ಹಲವಾರು ರೀತಿಯಿಂದ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಜಗಕ್ಕೆ ಸತ್ಯತೆಗಳನ್ನು ಸಾರಿದವರು ಶ್ರೀ ಸಾಯಿಬಾಬಾರವರು. ಮಾನವ ದೇವರಾಗುವುದು ಎಂದರೆ ಅದು ದೈವವೇ ಸರಿ. ಹೀಗಿರುವಾಗ ಕಲಿಯುಗದಲ್ಲಿ ಒಬ್ಬ ಸಾಮಾನ್ಯ ಪುರುಷ ಅವರ ಪವಾಡಗಳಿಂದ ಮನುಷ್ಯರ ಹೃದಯದಲ್ಲಿ ದೇವರಾಗಿ ಉಳಿಯುವುದು ಎಂದರೆ ಅಚ್ಚರಿಯೇ ಸರಿ. ಕಲಿಯುಗದ ಜನರ ಮನಸ್ಸಿನಲ್ಲಿ ದೇವರಾದವರು ಶ್ರೀ ಸಾಯಿಬಾಬಾರವರು. ಶಿರಡಿ ಸಾಯಿಬಾಬಾ ಅವರ ಇತಿಹಾಸವನ್ನು ಒಮ್ಮೆ ನೋಡುವುದಾದರೆ, ಶಿರಡಿಯ ಶ್ರೀ ಸಾಯಿಬಾಬಾ ಅವರನ್ನು ಎಲ್ಲರೂ ದೇವರೆಂದು ಪರಿಗಣಿಸಿದ್ದರು. ಶಿರಡಿಯನ್ನು ಹಿಂದೂಗಳು ಮತ್ತು ಮುಸ್ಲಿಮರಿಗೆ ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸಾಂಪ್ರದಾಯಿಕ ಕ್ರಿಶ್ಚಿಯನ್ನರು, ಝೊರಾಸ್ಟ್ರನ್ಗಳು ಸೇರಿದಂತೆ ಎಲ್ಲ ಧಾರ್ಮಿಕ ಜನರು ಶಿರಡಿಯ ಸಾಯಿಬಾಬಾರನ್ನು ಆರಾಧಿಸಲು ಪ್ರಾರಂಭಿಸಿದರು. ಅಂದರೆ ಇಲ್ಲಿ ತಿಳಿಯುವುದು ಏನೆಂದರೆ, ಬಾಬಾ ಅವರು ಯಾವ ಧರ್ಮಕ್ಕೂ ಸೀಮಿತರಾದವರಲ್ಲ, ಎಲ್ಲ ಧರ್ಮವನ್ನು ನಂಬುತ್ತಿದ್ದರು. ಜೊತೆಗೆ ಎಲ್ಲ ಧರ್ಮದವರ ಆಚರಣೆ, ಸಂಸ್ಕೃತಿ, ಸಂಪ್ರದಾಯಕ್ಕೆ ಮಹತ್ವವನ್ನು ನೀಡುತ್ತಿದ್ದರು. ಅದರಲ್ಲಿ ವಿಶೇಷವೆಂದರೆ ಬಾಬಾರವರು ಆಯಾ ಧರ್ಮಗಳಿಗೆ ಶ್ರೇಷ್ಠವಾದ ಪವಿತ್ರ ಗ್ರಂಥಗಳನ್ನು ಅವರು ಓದುತ್ತಿದ್ದರು. ತಾವು ವಾಸಿಸುವ ಜಾಗದಲ್ಲಿ ಯಾವ ಧರ್ಮದವರೇ ಬಂದರೂ ಎಲ್ಲರನ್ನೂ ಸರಿಸಮನಾಗಿ ಕಾಣುತ್ತಿದ್ದರು. ಬಾಬಾ ಅವರಿಗೆ ಮಕ್ಕಳೆಂದರೆ ಅಗಾಧವಾದ ಪ್ರೀತಿ, ವಾತ್ಸಲ್ಯ. ಯಾರಾದರೂ ಮಕ್ಕಳು ಅವರು ಇರುವ ಜಾಗಕ್ಕೆ ಬಂದರೆ ಅವರನ್ನು ಮುದ್ದಿಸಿ ಮಕ್ಕಳಿಗೆ ತಿನ್ನಲು ಏನಾದರೂ ನೀಡುತ್ತಿದ್ದರು. ಅಂತಹ ನಿಷ್ಕಲ್ಮಶ ಮನಸ್ಸಿನವರಾಗಿದ್ದರು.
ಶಿರಡಿ ಶ್ರೀ ಸಾಯಿಬಾಬಾ ಅವರ ಬಾಲ್ಯವನ್ನು ನಾವು ನೋಡುವುದಾದರೆ, ಶ್ರೀ ಸಾಯಿಬಾಬಾ ಅವರು 1835ರಲ್ಲಿ ಬ್ರಿಟಿಷ್ ಇಂಡಿಯಾದ ನಿಜಾಮ್ ರಾಜ್ಯದಲ್ಲಿದ್ದ ಪತ್ರಿ ಎಂಬ ಬ್ರಾಹ್ಮಣ ದಂಪತಿಗಳ ಕುಟುಂಬದಲ್ಲಿ ಜನಿಸಿ, ನಂತರ ಅವರ ತಂದೆ ತಾಯಿಗಳು ಶ್ರೀ ಸಾಯಿಬಾಬಾ ಅವರನ್ನು 5 ವರ್ಷ ಇರುವಾಗ ಒಬ್ಬ ಫಕೀರನಿಗೆ ಒಪ್ಪಿಸಿದರೆಂದು ಅವರ ಕೊನೆಯ ದಿನಗಳಲ್ಲಿ ಬಾಬಾ ಹೇಳಿದ ಮಾತುಗಳೆಂದು ಹೇಳುತ್ತಾರೆ. ಆದರೆ ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಎಂಬುದು ಯಾವುದೇ ಸರಿಯಾದ ಉಲ್ಲೇಖವಿಲ್ಲ. ನಮಗೆ ನಿಮಗೆ ಗೊತ್ತಿರೋ ಹಾಗೆ ಬಾಬಾರವರ ದಿವ್ಯಕ್ಷೇತ್ರ ಮಹಾರಾಷ್ಟ್ರದ ಶಿರಡಿಯಲ್ಲಿದೆ. ಕರ್ನಾಟಕದ ಸಾಮಾನ್ಯ ಭಕ್ತರಿಗೂ ಅವರ ದರ್ಶನ ಪಡೆಯಲು ಕಾತುರದಿಂದ ಕಾಯುತ್ತಿರುತ್ತಾರೆ. ಅವರ ಆದರ್ಶ ಮಾರ್ಗಗಳು ಎಲ್ಲರಿಗೂ ತಿಳಿಯಲಿ. ಕರ್ನಾಟಕದ ಸಾಯಿಬಾಬಾ ಭಕ್ತರಿಗೆ ಸಂತೋಷದ ವಿಷಯವೆಂದರೆ, ಕರ್ನಾಟಕದಲ್ಲೂ ಸಾಯಿಬಾಬಾ ದಿವ್ಯಕ್ಷೇತ್ರವನ್ನು ಮಾಡಲು ಒಂದು ಮಹೋನ್ನತ ಕಾರ್ಯವನ್ನು ಶ್ರೀ ಸಾಯಿಗುರು ಚಾರಿಟಬಲ್ ಟ್ರಸ್ಟ್ ಎಂಬ ಸಂಸ್ಥೆಯು ಕರ್ನಾಟಕದಲ್ಲಿ ಶ್ರೀ ಕೋಟಿ ಸಾಯಿ ಸತ್ಯಬಾಬಾ ದಿವ್ಯಕ್ಷೇತ್ರವನ್ನು ಪ್ರತಿಷ್ಠಾಪಿಸಲು ಸಜ್ಜಾಗಿದೆ. ಈ ಕ್ಷೇತ್ರದಲ್ಲಿ ಕೋಟಿ ಬಾಬಾ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲು ಸಜ್ಜಾಗಿರುವುದು ಇನ್ನೂ ವಿಶೇಷ. ಹಾಗಾದರೆ ಏನಿದು ಚಾರಿಟಬಲ್ ಟ್ರಸ್ಟ್? ಎಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ? ಯಾವಾಗ ಪ್ರತಿಷ್ಠಾಪನೆ ಆಗುತ್ತೆ? ಇವೆಲ್ಲ ಪ್ರಶ್ನೆಗಳನ್ನ ಮುಂದಿನ ವಿಡಿಯೋದಲ್ಲಿ ಸ್ವಾರಸ್ಯವಾಗಿ ತಿಳಿಯೋಣ.